ಅದನ್ನ ಹೇಳೋದು ನನಗೆ ಸರಿ ಆಗೋಲ್ಲ.
ಇಲ್ಲ ಸರ್,
ನಾವು ರೈಟಿಂಗ್ ಹಾಕಿ ಕೊಡ್ತೀನಿ, ನೀವು ಏನು ಕೇಳಕ್ಕೆ ಬಂದ್ರೆ ನನಗೆ ಗೊತ್ತಿದೆ.
ಈಗ ರಾತ್ರಿ ಡಿ.ಕೆ. ಶಿವಕುಮಾರ್ ಅವರು
ಅದನ್ನೇ ರೈಟಿಂಗ್ ಬರ್ದು ಕೊಡ್ತೀವಿ. ಏನಾಯಿತು, ಎಷ್ಟೊತ್ತು ಕೂತೀವಿ, ಭದ್ರತೆ ರೈಟಿಂಗ್ ಹಾಕಿ ಕೊಡ್ತೀವಿ. ರೈಟಿಂಗ್ನಲ್ಲಿ ಬರ್ದು ಸೈನ್ ಮಾಡಿ ಕೊಡ್ತೀವಿ. ಯಾಕಂದ್ರೆ ನಾವು ಏನಾರು ಆಗ್ಬಾರ್ದು, ಅದು ಆಗಬಾರ್ದು. ನಿಮ್ಮ ಮೇಲೆಗೆ ಸೈನ್ ಮಾಡಿ ಕಳಿಸ್ತೀವಿ, ಅದಕ್ಕೆ ಯಾವ ಸಂದರ್ಭದಲ್ಲಿ ಭೇಟಿ ಆದೀವಿ, ಏನಾದೀವಿ ಅಂತ.
ಇಲ್ಲ ಸರ್, ಈಗ ಯಾರೋ ಒಬ್ಬೊಬ್ರು ಏನೋ ಆ ಥರ ಮಾಡ್ತಾರ ಅಂದ್ಬಿಟ್ಟು ನೀವು ಎಲ್ರನ್ನೂ ಅದೇ ಥರ ನೋಡೋದು ಸರಿ ಅಲ್ವಾ
ಇಲ್ಲ ಇಲ್ಲ, ಕರೆಕ್ಟ್ ಆಗೋಲ್ಲ. ಹಾಂ ಹೇಳಿ.
ಸರ್? ನಿನ್ನೆ ಪ್ರಮುಖವಾಗಿ ಡಿ.ಕೆ. ಶಿವಕುಮಾರ್ ಅವರು ನಿಮ್ಮನ್ನ ಭೇಟಿ ಮಾಡಿದ್ರು ಅಂತ ಮಾಹಿತಿ ಏನ್ ಸರ್?
ಹೌದು, ಭೇಟಿ ಆದ ಸಂದರ್ಭ ಹೇಳೋಲ್ಲ ನೀವು. ಭೇಟಿ ಆದ ಯಾಕಂದ್ರೆ ಮದುವೆ ಇತ್ತು ಅದು.
ಹಾ,
ನಾವು ಮದುವೆಗೆ ಹೋಗಿದ್ವಿ, ಅವರು ಮದುವೆ, ಅವ್ರಿಗೂ ಆಪ್ತರಿಗೆ ನಮಗೂ ಆಪ್ತರ. ಸೊ ಬಂದ ಸಂದರ್ಭದಲ್ಲಿ ಭೇಟಿ ಆದ್ವಿ. ಅವರು ಕೂಡ ನಮ್ಮ ಜೊತೆ ಊಟಕ್ಕೆ ಕೂತಿದ್ದು, ಜೊತೆಯಲ್ಲಿದ್ದರು. ಸೊ ಅಷ್ಟಾಯಿತು. ಅವ್ರು ಇನ್ನೂ ಮತ್ತೆ ಬೇರೆ ಕಾರ್ಯಕ್ರಮ ತೊಗೋದ್ರು, ನಾವು ನಮ್ಮ ಮನೆಗೆ ಬಂದ್ವಿ ಅಷ್ಟೇ ರೀ.
ಪ್ರತ್ಯೇಕವಾಗಿ ಒಂದು 15 ನಿಮಿಷ ಮಾತಾಡಿದ್ವಿ ಅಂತ ನಮ್ಮ
ಹೌದು, ಪ್ರತ್ಯೇಕವಾಗಿ 15ಕ್ಕೆ ಜಾಸ್ತಿನೇ ಮಾತಾಡ್ಬೋದು.
ಏನ್ ಸರ್, ಇತ್ತೀಚೆಗೆ 2 ಬಾರಿ ಭೇಟಿ ಆಗಿದ್ದೀರಿ.
ಎಲ್ಲ ಸಂದರ್ಭ ಅದು ಮುಖ್ಯ ಅಲ್ಲ.
ಹ್ಮ್
ಅವ್ರಿಗೆ ಅವ್ರನ್ನ ಅಲ್ಲಿ ನಾವು ಬರೋದು ಅವ್ರಿಗೆ ಗೊತ್ತಿಲ್ಲ, ಅವ್ರು ಬರೋದು ನಮ್ಗೆ ಗೊತ್ತಿಲ್ಲ.
ಹ್ಮ್ ಹ್ಮ್
ಮದುವೆಗೆ ಸಂದರ್ಭ ಬಂದರು, ಬಂದಾಗ ಸಹಜವಾಗಿ ಅಧ್ಯಕ್ಷರು ಅವರು. ಸೊ ಮಾತಾಡೋಂಥ ಸಂದರ್ಭ ಮಾತಾಡಿದ್ವಿ ಅಷ್ಟೇ, ಅದು ಬೇರೆ ಏನಿಲ್ಲ.
ಹ್ಮ್ ಯಾಕಂದ್ರೆ ಸರ್, ಈ ಸಂದರ್ಭದಲ್ಲಿ ತಮ್ಮನ್ನ ಭೇಟಿ ಮಾಡ್ತಾ ಇರ್ತಕ್ಕಂಥದ್ದೇ ತೀವ್ರ ಕುತೂಹಲ ಸರ್.
ಇಲ್ಲ ಇಲ್ಲ, ನನಗೆ ಗೋಸ್ಕರ ಅಲ್ಲ ಅದು. ಅವ್ರು ಬಂದಿದ್ದೇ ಮದುವೆಗೆ, ನಾನು ಹೋಗಿದ್ದು ಮದುವೆಗೆ.
ಹ್ಮ್
ಸೊ ಸ್ವಾಭಾವಿಕ ಯಾರು ಬಂದರೂ ಕೂಡ ಮಾತಾಡುವಂಥ ಒಂದು ಸಂಪ್ರದಾಯ ವಾಡಿಕೆ.
ಸರ್, ಆಮೇಲೆ KPCC ಅಧ್ಯಕ್ಷ ಸ್ಥಾನ ತಮಗೆ ಬಿಟ್ಕೊಡ್ತಕ್ಕಂಥ ಒಂದು ವಿಚಾರವಾಗಿ ಕೂಡ ಮಾತು.
ಇಲ್ಲ ಇಲ್ಲ ಇಲ್ಲ, ಎಲ್ಲೂ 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 ಚರ್ಚೆ ಆಗಿಲ್ಲ, ಇನ್ನೂ ಅಂಥ ಸಂದರ್ಭ ಕೂಡ ಬಂದಿಲ್ಲ ರೀ.
ಹ್ಮ್
ಬಂದಾಗ ನೋಡೋಣ. ಅದು ಇನ್ನೂ ಪಕ್ಷದ ಅಂತಲ್ಲಿ ಎಲ್ಲಿ ಚರ್ಚೆ ಪ್ರಾರಂಭ ಆಗಿಲ್ಲ ರೀ. ಆದ್ಮೇಲೆ ಬೇಕಾದ್ರೆ ನೋಡೋಣ.
ತಮ್ಮ ಬೆಂಬಲವ ಬೇನ ಕೇಳಿದಾರ ಸರ್ ಅವರು,
ಅಲ್ಲ ಸರ್, ನಿನ್ನೆ
ಇಲ್ಲ ಇಲ್ಲ, ಬೆಂಬಲ ಕೇಳೋ ಪ್ರಶ್ನೆ ಇಲ್ಲ.
ನಮ್ಮ ಜೊತೆ ನಿಂತ್ಕೊಳ್ಳಿ.
ನಾವೇ ಪ್ರಶ್ನೆ ಬರಲ್ಲ, ನಾವು ಬೆಂಬಲ ಕೊಡೋದು ಪ್ರಶ್ನೆ ಬರೋದಿಲ್ಲ.
ಹ್ಮ್
ಪಕ್ಷ ಅಂತಿಮವಾಗಿ ನಿರ್ಧಾರ ಮಾಡ್ತಾರೆ, ನಮ್ಮ ಬೆಂಬಲ ಪ್ರಶ್ನೆ ಬರೋದಿಲ್ಲ.
ಸರ್, ಈಗ ನಿನ್ನೆ ನಿಮ್ಮ ಮನೆಯಲ್ಲಿ ಈ ಮಾಲೂರವ್ರು ಸೇರ್ಪಡೆ ಆಗಿದ್ದು ಯಾಕೋ ಒಂದು ಅದ್ರ ಮುನ್ಸೂಚನೆ ಅನ್ನೋ
ಯಾಕಂದ್ರೆ ಸರ್, ಸತೀಶ್ ಜಾರಕಿಹೊಳಿ ಒಬ್ರು ಇದ್ರೆ ಒಂದ್ ರೀತಿ ಪವರ್ ಸೆಂಟರ್ ಇದ್ದಂಗೆ ಸರ್.
ಹಾಂ,
ಥರ ಇದೆ ಅಲ್ಲ ಸರ್?
ಇಲ್ಲ ಇಲ್ಲ ಇಲ್ಲ,
ಮಾಲೂರು ಕ್ಷೇತ್ರದ ಸರ್.
ಎಲ್ಲ ಬಂದು ಇಲ್ಲೇ ನಿಮ್ಮ ಕಚೇರಿಯಲ್ಲೇ ಸೇರ್ಪಡೆ ಆಗಿದ್ದಾರೆ.
ಅವರು ನಮ್ಮ ಸಂಘಟನೆ ಜೊತೆ ಗುರುತಿಸ್ಕೊಂಡಿರೋ, ಅವ್ರು ಮಧ್ಯೆ ಬಿಟ್ಟು ಹೋಗಿದ್ರು, ಮತ್ತೆ ಅವ್ರನ್ನ congress ವಾಪಸ್ ತೆಗೆದ್ರು ಅಷ್ಟೇ. ಅದೇನೋ ಮುಂಚೆ ಅವ್ರ ಜೊತೆ ಇದ್ರು ಅವರು, MLA ಅವ್ರ ಜೊತೆ ಕಳೆ ಚುನಾವಣೆ ಬಿಟ್ಟು ಹೋಗಿದ್ರು, ಮತ್ತೆ ಅವ್ರನ್ನ congress ವಾಪಸ್ ತರುವಂಥ ಪ್ರಯತ್ನ ಮಾಡಿದ್ರು ಅಷ್ಟೇ.
ಹ್ಞೂ ಹ್ಞೂ ಅಲ್ಲ, ನಿಮ್ಮ ಸಮ್ಮುಖದಲ್ಲಿ ಸೇರ್ಪಡೆ ಆಗಿದಾರಲ್ಲ ಸರ್.
ಇಲ್ಲ, ಅವ್ರು ನಮ್ಮ ಸಂಘಟನೆಯಲ್ಲಿ ಇವತ್ತಿಗೂ ಕೆಲಸ ಮಾಡ್ತಾರಲ್ಲ, ಹೀಗಾಗಿ ಶಾಸಕರು ನಮ್ಮ ಥ್ರೂ ಅವ್ರನ್ನ ಸೇರಿಸುವಂಥ ಪ್ರಯತ್ನ ಮಾಡಿದಾರೆ.
ಹಾಂ ಹಾಂ ಸರ್, ಅದೇ ಚರ್ಚೆ ಸರ್.
ಓಕೆ, thank you ರೀ. ಹೇಳಿ
ಮುಖ್ಯಮಂತ್ರಿಗಳೆಲ್ಲ ಮೀಟಿಂಗ್ ಕರೆದಿದಲ್ಲ ಸರ್ ಸಚಿವರಿಗೆ, ಏನು ಸೂಚನೆ ಸರ್? ಇದು ಫಸ್ಟ್ ಟೈಮ್ ಅನ್ಸುತ್ತೆ ಅಧಿವೇಶನಕ್ಕೆ ಪ್ರಿಪರೇಷನ್ಗೋಸ್ಕರ ಸಚಿವರ ಸಭೆ ಕರೆದಿದ್ದು ಈ ಸಾರಿ, ಮೊನ್ನೆ ನಿನ್ನೆ ಕ್ಯಾಬಿನೆಟ್ ಆದಮೇಲೆ.
ಯಾವಾಗ ರೀ? ಆದ ತಕ್ಷಣ ಅದೇ ಏನೇನು ಮಾಡಬೇಕು, ಆಮ್ಯಾಗ ಮೇಜ್ ಬಗ್ಗೆ ಸಮಸ್ಯೆ ಇದ್ದಾರೆ, ಬೇರೆ ಬೇರೆ
ಹಾಂ
ಡೌನ್ ಮಾಡಿ ಒಂದು ಸ್ವಲ್ಪ.
ಸಚಿವರಿಗೆ, ಶಾಸಕರಿಗೆ ಇರಬೇಕು ಕಡ್ಡಾಯವಾಗಿ ಅಂತ ಅದನ್ನು ಹೇಳಿದ್ದಾರೆ CM ಅವರು.
ನೀ ಡೌನ್ ಮಾಡೋ.
ಅಲ್ಲ, ಅಪೋಸಿಷನ್ ಅವರು ಅವಿಶ್ವಾಸ ಮಂಡಿಸ್ತೀವಿ ಅಂತೆಲ್ಲ
ಎಲ್ಲ ಅದರಿಂದ ಏನು ಪ್ರಯೋಜನ ಆಗೋಲ್ಲ. ಮೊನ್ನೆ ಹೇಳಿದೆ, ಅದರಿಂದ ಏನು ಪ್ರಯೋಜನ ಆಗೋಲ್ಲ. ನಮ್ಮ ಸಂಖ್ಯೆ ಇದೆ, ಸುಮ್ಮನೆ ಅವರು ಹೆಸರಿಗೆ ಮಾತ್ರ ಮಾಡಬೇಕಾಯ್ತು ಅಷ್ಟೇ.
ಸರ್, ಅಧಿವೇಶನದ ಕಾರಣಕ್ಕಾಗಿ ತಾತ್ಕಾಲಿಕ ಕದನ ವಿರಾಮ ಸರ್.
ಆ ವಿಚಾರವಾಗಿ ಏನಾದ್ರು
ಯಾವುದ್ರೆ
ಈಗ ಅಧಿವೇಶನದ ಕಾರಣಕ್ಕಾಗಿ ತಾತ್ಕಾಲಿಕ ಕದನ ವಿರಾಮ.
ಇಲ್ಲ, ಅದು ಗೊತ್ತಿಲ್ಲ. ಅದು ಟೆಂಪ್ರರಿನೋ ಪೂರ್ತಿನೋ ನನಗೆ ಗೊತ್ತಿಲ್ಲ.
ವಿಪಕ್ಷಗಳು 18ರವರೆಗೂ ಮಾತ್ರ ಇದೆಲ್ಲ ತಾತ್ಕಾಲಿಕ ವಿರಾಮ, ಮತ್ತೆ ಶುರುವಾಗುತ್ತೆ ಅಂತ ಆರೋಪ ಮಾಡಿರ್ತಾರೆ.
ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ. ಅದು ನಾನು ನೀವು ಅವ್ರನ್ನೇ ಕೇಳ್ಬೇಕು, ಸಂಬಂಧಪಟ್ಟವ್ರನ್ನು. ನಮ್ಮ ರೀತಿಯಲ್ಲಿ ಈಗ ಕದನ ನಿಂತಿದೆ ಅಂತ ನಮ್ಮ ಭಾವನೆ.
ಸರ್, ಈಗಲೂ ಕೂಡ ಹೈಕಮಾಂಡ್ ಏನು ಹೇಳಿದ್ರು ಅದಕ್ಕೆ ಬದ್ಧವಾಗಿರ್ತೀರ ಸರ್? ಏನೇ ಹೇಳಿದ್ರು ಬದಲಾವಣೆ ಆಗ್ಬೋದು ಅಲ್ಲ, ಯಾರೇ ಬದಲಾವಣೆ ವಿಚಾರ ಆಗ್ಬೋದು, ಏನೇ ವಿಚಾರ ಬಂದು.
ಯಾರು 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 ಅಲ್ಲ, ಬದ್ಧವಾಗಿರ್ಬೇಕು ನಾವಲ್ಲ, ನಮ್ಗೆ ಅನ್ವಯಿಸೋದಿಲ್ಲ ಅದು.
ಬದ್ಧವಾಗಿರ್ಬೇಕಾಗಿರೋದು ಅವರಿಬ್ರು ಅಂತ.
ನಮಗೆ ಅನ್ವಯಿಸೋದಿಲ್ಲ ಅದು. ನಮ್ಮ
ಸರ್, KC Venugopal ಬಂದ ಸಂದರ್ಭದಲ್ಲಿ ಅವ್ರೇನಾದ್ರು ಒಂದು ಸಂದೇಶ ಏನಾದ್ರು ಕೊಟ್ರ ಸರ್? ಏನೋ ಸಲಹೆಗಳೇನಾದ್ರು ಕೊಟ್ರ? ಎಲ್ಲ ಒಗ್ಗಟ್ಟಾಗಿರ್ರಿ ಏನೋ ಆ ಥರ?
ಇಲ್ಲ ಇಲ್ಲ ಇಲ್ಲ, ಆಗ ಆವಾಗ ನಾ ಇರಲಿಲ್ಲ ಅಲ್ಲಿ. ಅವರು ಊಟದ ಸಮಯದಲ್ಲಿ ನಾ ಇರಲಿಲ್ಲ. ಸೊ ನಾವಿನ್ನೂ ಫಂಕ್ಷನಲ್ಲಿದ್ವಿ ಅಲ್ಲಿ. ಗೊತ್ತಿಲ್ಲ ಏನು ಮಾತುಕತೆ ಆಗಿದೆ, ಇದು ಗೊತ್ತಿಲ್ಲ ನನಗೆ ಅದ್ರ ಬಗ್ಗೆ.
ಸರ್, ಮಂಗಳೂರಲ್ಲಿ ಆದ ಬೆಳವಣಿಗೆಗೆ
ನಿಮ್ ಜೊತೆಗೆ ಏನಾದ್ರು ಮಾತಾಡಿದ್ರ?
ಇಲ್ಲ ನಮ್ಗೆ
ಈಗ ಇಬ್ಬರಿಗೂ ನೋಟಿಸ್ ಕೊಟ್ಟಿದ್ದಾರೆ ಸರ್, ಮಿಥುನ್ ರೈಗೆ ಮತ್ತೆ ಐವನ್ ಡಿಸೋಜಾಗೆ.
ಯಾಕ್ರೆ?
ಪರಸ್ಪರ ಘೋಷಣೆ ಕೂಗಿದ್ರು ಅನ್ನೋ ಕಾರಣಕ್ಕಾಗಿ ವೇಣುಗೋಪಾಲ್ ಅವ್ರ ಮುಂದೆ CM ವಿಚಾರಕ್ಕೆ ಸಂಬಂಧಪಟ್ಟಾಗೆ ಘೋಷಣೆ ಕೂಗಿದ್ರು ಅಂತ ನೋಟಿಸ್ ಕೊಟ್ಟಿದ್ದಾರೆ.
ನನ್ನ ಜೊತೆ ನೋಡಪ್ಪ ಗೆಳೆಯ.
ಅಂದ್ರೆ ನಾಯಕರುಗಳು ಬ್ರೇಕ್ಫಾಸ್ಟ್ ಮಾಡಿ ಎಲ್ಲ ತಣ್ಣಗೆ ಮಾಡಿದ್ರು ಕೂಡ ಫಾಲೋವರ್ಸ್ಗಳಲ್ಲಿ ಇದು ಇನ್ನೂ ತಣ್ಣಗಾದಂಗೆ ಕಾಣ್ತಾ ಇಲ್ಲ.
ನಾವು ಅದು ಮಾಡಿದ್ಮ್ಯಾಗ ಅದು ಆಗಬಾರ್ದು, ಆಗಬಾರ್ದು, ಆಗಬಾರ್ದು ಅದು. ಯಾಕಂದರೆ ಇಲ್ಲಿ ನಾವೆಲ್ಲ ಹೈಕಮಾಂಡ್ನವ್ರನ್ನ ಒಂದು ಹಂತಕ್ಕೆ ತರುವಂಥ ಪ್ರಯತ್ನ ಇದ್ದಾಗ ಮತ್ತೆ ನಾವು ಡಿವೈಡ್ ಮಾಡೋದು ಸರಿಯಲ್ಲ. ಪಕ್ಷ ಒಂದೇ ಗಟ್ಟಿಯಾಗಿರ್ಬೇಕಷ್ಟೆ. Okay, thank you.
Sir, ಏಕ್ ಹಿಂದಿ they ದೀಜಿಯೇ ಸರ್.
ಹಾಂ, ಬೋಲಿಯೇ.